ಈಜು ಕಲಿಸಬೇಕಾ? ಹಾಗಾದ್ರೆ ನೋಡಿ ಈ ಸುದ್ದಿ. ಬಾವಿಯ ಮೇಲಿನಿಂದ ಕೆಳಗೆ ಧುಮುಕುತ್ತಿರುವ ಮಕ್ಕಳು,ಜಂಪ್ ಮಾಡುತ್ತಿರುವ ಮಕ್ಕಳು,ನಾ ಮುಂದು ತಾ ಮುಂದು ಎಂದು ಕೈಗಳನ್ನು ಅಲ್ಲಾಡಿಸಿ ಮುಂದೆ ಸಾಗುತ್ತಿರುವ ಪುಟಾಣಿ ಮಕ್ಕಳು. ಈ ದೃಶ್ಯಗಳು ಎಲ್ಲವೂ ಕಂಡು ಬಂದಿದ್ದು ಡ್ಯಾನ್ಸ್ ಅಕಾಡೆಮಿ ಸಂಸ್ಥಾಪಕರಾದ ಡ್ಯಾನ್ಸ್ ಮಾಸ್ಟರ್ ಕೇಶವ ಬಳಿ ಈಜು ಕಲಿಯುತ್ತಿರುವ ಮಕ್ಕಳು. ಹೌದು, ಪ್ರತಿಯೊಬ್ಬರು ತಮ್ಮ ಮಕ್ಕಳನ್ನ ಈಜು ಕಲಿಸಬೇಕು ಅಂದುಕೊಂಡಿರ್ತಾರೆ. ಹಾಗಾದ್ರೆ ಎಲ್ಲಿ ಅವರಿಗೆ ಈಜು ಕಲಿಸುವುದು ಎಂದು ಮಕ್ಕಳ ತಂದೆ ತಾಯಿಯವರು ಗೊಂದಲದಲ್ಲಿ ಇರ್ತಾರೆ. ತಂದೆ ತಾಯಂದ್ರಿಗೆ ಈಗ ಗೊಂದಲ ಬೇಡ. ಈಗ ನಿಮ್ಮ ಮಕ್ಕಳನ್ನ 5 ದಿನಗಳಲ್ಲಿ ಈಜು ಕಲಿಸುವವರು ಚಿಂತಾಮಣಿಯಲ್ಲಿ ಇದ್ದಾರೆ ಅಂದ್ರೆ ತಾವು ನಂಬ್ತೀರಾ? ಹೌದು, ನಂಬಲೇಬೇಕಾಗಿದೆ. ಚಿಂತಾಮಣಿ ನಗರದ ಸೊಣ್ಣಶೆಟ್ಟಿಹಳ್ಳಿ ಬಡಾವಣೆಯಲ್ಲಿ ಡ್ಯಾನ್ಸ್ ಮಾಸ್ಟರ್ ಕೇಶವ ಅವರು ಮಕ್ಕಳಿಗೆ ಡ್ಯಾನ್ಸ್, ಯೋಗ ಕಲಿಸುವುದರ ಜೊತೆಗೆ ಮಕ್ಕಳಿಗೆ ಬಹಳ ಉತ್ತಮ ರೀತಿಯಲ್ಲಿ ಈಜನ್ನ ಕಲಿಸ್ತಾರೆ. ಈಜು ಕಲಿಸಲು ಮಕ್ಕಳಿಗೆ ಅವರ ಮನೆಗಳಿಂದಲೇ ಕರೆದುಕೊಂಡು ಹೋಗಿ ಚಿಂತಾಮಣಿ ನಗರದ ಚೇಳೂರು ರಸ್ತೆಯ ಎನ್ ಕೊತ್ತೂರು ಗ್ರಾಮಕ್ಕೆ ಹೋಗುವ ದಾರಿಯಲ್ಲಿರುವ ದೊಡ್ಡ ಬಾವಿಯಲ್ಲಿ ಸರಳ ರೀತಿಯಲ್ಲಿ ಮಕ್ಕಳಿಗೆ ಈಜು ಕಲಿಸಿ ಮತ್ತೆ ಅವರ ಮಕ್ಕಳಿಗೆ ಅವರ ಮನೆಗಳಿಗೂ ಸಹ ಡ್ರಾಪ್ ಮಾಡ್ತಾರೆ. ಅವರ ಬಳಿ ಈಜು ಕಲಿಯುತ್ತಿರುವ ಬಹಳಷ್ಟು ಮಕ್ಕಳು ಸುಮಾರು 1 ಗಂಟೆಗಳ ಕಾಲ ಬಾವಿಯಲ್ಲಿಯೇ ಏನೇ ಭಯವಿಲ್ಲದೆ ಶವಾಸನ ಮಾಡಿ ಎಲ್ಲರ ಗಮನ ಸೆಳೆಯುತ್ತಿದ್ದಾರೆ. ಅವರ ಬಳಿ ಈಜು ಕಲಿಯಲು ಪುಟಾಣಿ ಮಕ್ಕಳಿಂದ ಹಿಡಿದು 15 ವರ್ಷದ ಮಕ್ಕಳವರೆಗೂ ಈಜು ಕಲಿಯಲು ಬಯಸ್ತಾರೆ. ತಮ್ಮ ಮಕ್ಕಳನ್ನ ಈಜು ಕಲಿಸಬೇಕಾದ್ರೆ ಕೂಡಲೇ ಈ ನಂಬರ್ಗೆ ಸಂಪರ್ಕಿಸಿ: 9980747557. ಮತ್ತೊಂದು ಮೊಬೈಲ್ ಸಂಖ್ಯೆ 8660661897.
One, two, three, start. Fast, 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 fast. Fast, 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 fast. Very good, very good, very good. Very good, very good, very good, very good. Super, super. Very good. Fast. ಯಾರು ಫಸ್ಟ್? ಹೋಗು. 1, 2, 3, start.
ಕಲ್ಸಪ್ಪ. Fast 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 ಇಲ್ಲಿ ಫಾಸ್ಟ್ ಎಳಿ. ಎಳಿಬೇಕು, ಎಳಿಬೇಕು, ಎಳಿಬೇಕು. Fast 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 fast. Very good, very good, very good, very good.
ಪ್ರೀತಿ.
ಮಾತಾಡಿ ತಲೆ ಬಗ್ಸಿಲ್ಲ ನೀನು. ಕತ್ತು ಬಗ್ಸು, ಕತ್ತು ಬಗ್ಸು ಮಾ ಹಿಂದೆ. ಏ ಇದು.
ಅಷ್ಟೇ ಅಷ್ಟೇ ದೀಪಿಕಾ, ಅಷ್ಟೇ.
ನೀಟಾಗಿ ಬ್ರೀತ್ ಮಾಡ್ಬೇಕು ಅಷ್ಟೇ, ನೀನು ಕೂಲಾಗಿ.
ಅಷ್ಟೇ ದೀಪಿಕಾ, ಕರೆಕ್ಟ್ ಆಗಿದೆ.
ಅಷ್ಟೇ.
ಕಾಲ್ ಮೇಲೆ ಕೆತ್ತು, ಕಾಲ್ ಬೇಡ ಅಶೋಕ್, ಕಾಲ್ ಮೇಲೆ ಕೆತ್ತಬೇಕು.
ಕೂಲಾಗಿ ಏನಾಗಲ್ಲ, ಏನಾಗಲ್ಲ.
ಕಾಲ್ ಮೇಲೆ ಕೆತ್ತ. ಹಾ, ನಿಲ್ಸ್ಬೇಡ, ಕರೆಕ್ಟ್ ಆಗಿದೆ ದೀಪಿಕಾ, ಹಂಗೆ ಇರು.
ಕೂಲಾಗಿ ಕಣ್ಣು ಮುಚ್ಕೋಬೇಕೆಲ್ಲ. ಟ್ರೈ ಮಾಡಿಸು ಆ ಕಡೆ ಇವಳು. ಬಾಯ್ ತೊಳ್ಕೊ, ಬಾಯ್ ತೊಳ್ಕೊ. ಏನು ಹಿಂಗೆ ನಂಗೆ ಮುಕ್ಕೊಂತ ಇರ್ತೀಯ? ಕಣ್ಣು ಮುಚ್ಕೋಬೇಕು, ಕಣ್ಣು ಮುಚ್ಕೋಬೇಕು.
ಸರಿ, ಕರೆಕ್ಟ್ ಆಗಿದೆ, ಹಂಗೆ ಇರ್ಬೇಕು. ಹಾ, ಕಾಲ್ ಮೇಲೆ, ಏಯ್, ಹಂಗೆ ಇರು, ಏಯ್, ಇರು, ಹಂಗೆ ಇರು.
ಸೌಂಡ್ ಸೌಂಡ್ ಮಾಡ್ಬೇಡಿ ಯಾರು.
ಕಾಲ್ ಮೇಲೆ ಕೆತ್ತು. ಅಷ್ಟೇ. ಇರ್ಲಿ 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 ಇರ್ಲಿ.
ಗಗನ, ಈ ಕಡೆ ಬಂದ್ಬಿಡು.
ಇನ್ನೊಂದ್ಸರಿ ಸಪೋರ್ಟ್ ಮಾಡ್ತೀನಿ, ಬ್ಯಾಲೆನ್ಸ್ ಮಾಡ್ಕೋಬೇಕು ನೀನೆ.
ಮೇಲೆ ಎತ್ಬೇಕು ಕಾಲು.
ಹೋಯ್ತಂತೆ ಕಾಲು.
ಇರ್ಲಿ, ಪರವಾಗಿಲ್ಲ.